ಕತ್ತರಿಸಿ ಹಾಕುತ್ತೀನಿ, ಒಂದೆರಡು ವರ್ಷ ಜೈಲು ಅಷ್ಟೇ, ಸಿದ್ಧರಾಮಯ್ಯ ಇದ್ದಾನೆ ನೋಡುತ್ತೇನೆ. ಖಾಸಗಿ ಹೊಲದಲ್ಲಿ ದಾರಿ ಮಾಡಲು ಬಿಡದಿದ್ದರೆ ಕೊಲೆ ಮಾಡುವುದಾಗಿ ಬೆದರಿಕೆ.
ಈ PSI ಬಲ್ಲಿ ಪೊಲೀಸ್ ಬಲ್ಲಿ ಹಂಗತ್ತಲ್ಲ ಬಿಟ್ಟು ಈ ಕಡೆ ನಮ್ಗೆಲ್ಲ ಊರು ಇರುತ್ತೆ, ನಮ್ಮ ಕಡೆ ಮೂಲ ಈ ಕಡೆ ಐತಿ.
ಅಲ್ಲ, ಏನ್ ಅನ್ಕೊಂಡಿದೀರಾ ನೀವು? ಕಾನೂನು ಅಂದ್ರೆ ಏನ್ ಅನ್ಕೊಂಡಿದೀರಾ ನೀವು?
ಕಾನೂನಿಗೆ ಏನು ಮಾಡಿ ಕೇಸ್ ಬಂದು ಮತ್ತೆ ಒಂದು ಬೇಕಾ ಒಂದು ಒಂದು ವರ್ಷ ಎರಡು ಜೈಲು, ಒಂದು 2 ವರ್ಷ ಜೈಲಿನಾಗ ಮತ್ತೆ ಒಂದು ಹೊಳ್ಳಿ ಕಾರಣ
ಏನು ಕಾನೂನ್ಗೆ ಏನ್ ಹೇಳ್ತಾ ಇರೋದ್ ನೀವು?
ಒಂದ್ ವರ್ಷ 2 ವರ್ಷ ಜೈಲ್ ಹಾಕ್ಬೋದು ಮತ್ತೆ ಏನದು ಸಿದ್ದರಾಮಯ್ಯ ಎಲ್ಲ ಹುಟ್ಟಿದ್ರೆ ನಮ್ಮೆಲ್ಲ ನಮ್ ಏನ್ ದೊಡ್ಡ ದೊಡ್ಡ ಇದಲ್ಲ ಅಣ್ಣ, ಎಲ್ಲ ಒಂದ್ ಮಾತು ತಿಳ್ಕೋಣ, ಏನಿಲ್ಲ.
ಅಲ್ಲ, ನಿಮ್ಗೆ ಸಿದ್ದರಾಮಯ್ಯ ಇರ್ಲಿ, ಒಂದ್ ನಿಮಿಷ, ಅಲ್ಲಲ್ಲ, ನಿಮ್ಗೆ ಒಂದ್ ನಿಮಿಷ ಕೇಳಿ, ನಿಮ್ಗೆ ಅಧಿಕಾರದ ಇದೈತೆ ಅಂತ ಹೇಳ್ಬಿಟ್ಟು ಹೆಂಗಂದ್ರೆ ಹಂಗೆ ನಡ್ಕೊಳ್ಳೋದಾ?
ಹಾ ಹೇಳಣ್ಣ.
ನೀವು ಏನಿದ್ಯೋ ಇವ್ರ ಹತ್ರ ಮಾತಾಡ್ಬೇಕು ಹೊರ್ತು ಅವ್ರ ತಾಯಿ ಹತ್ರಕ್ಕೆ ಹೋಗಿ ಯಾಕೆ ನೀವು ಗಲಾಟೆ ಮಾಡ್ತಾ ಇದ್ದೀರಾ? ಯಾಕೆ ಅವ್ರಿಗೆಲ್ಲ ಧಮಕಿ ಹಾಕ್ಬಿಟ್ಟು JCB ಎಲ್ಲ ತಗೊಂಡೋಗಿ ಯಾಕೆ ಅವ್ರ ಮನೆ ಹತ್ರ ಗಲಾಟೆ ಮಾಡ್ತಾ ಇದ್ದೀರಾ ಹಾಗಾದ್ರೆ ನೀವು?
ಏ ನಾನು ಕಾರಣ ಅಲ್ಲಿ ಮಾಡಿ.
ಬೆಂಗಳೂರಿನಲ್ಲಿರುವ ಪತ್ರಕರ್ತರು ಹಾಗೂ ವಕೀಲರ ಸಹಾಯಕರೊಬ್ಬರಿಗೆ ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹಳ್ಳೂರು ಗ್ರಾಮದ ಶರಣಪ್ಪ ಮತ್ತು ಆತನ ಸ್ನೇಹಿತರು ರಾತ್ರಿ ವೇಳೆಯಲ್ಲಿ ಮೇಲಿಂದ ಮೇಲೆ ಮೊಬೈಲ್ಗೆ ಕರೆ ಮಾಡಿ ಕೊಲೆ ಬೆದರಿಕೆ ಹಾಕಿದ್ದಾರೆ. ಅಲ್ಲದೆ ತುಂಬಾ ಕೆಟ್ಟ ಕೆಟ್ಟ ಬೈಗುಳಗಳಿಂದ ನಿಂದಿಸಿದ್ದಾರೆ. ಈ ಕುರಿತು ರಾಜಧಾನಿ ಬೆಂಗಳೂರಿನ ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಸಂಬಂಧ ಪೊಲೀಸರು ಕರೆ ಮಾಡಿದಾಗಲೂ ಸಹ ಶರಣಪ್ಪ ಬೇರೆಯೊಬ್ಬರಿಗೆ ಮೊಬೈಲ್ ನೀಡಿ ಮನಸ್ಸಿಗೆ ಬಂದಂತೆ ಮಾತನಾಡಿಸಿದ್ದಾನೆ. ಇದಕ್ಕೂ ಮೊದಲು ಶರಣಪ್ಪ ಹೊಲದ ವಿಚಾರವಾಗಿ ತನ್ನ ಸಂಬಂಧಿಗೆ ಕೊಡಲಿಯಿಂದ ಕೊಚ್ಚಿ ಹಾಕಿ ಜೈಲಿಗೆ ಹೋಗಲು ತಯಾರಿದ್ದೀನಿ ಎನ್ನುವ ಕೊಲೆ ಬೆದರಿಕೆಯನ್ನು ಹಾಕಿರುವುದು ಸ್ಪಷ್ಟವಾಗಿದೆ. ಈ ಸಂಬಂಧ ಕೂಡ ಕೋರ್ಟ್ ಮೂಲಕ ಪ್ರಕರಣ ದಾಖಲಿಸಲಾಗುತ್ತಿದೆ ಎಂದು ಪತ್ರಕರ್ತರು ತಿಳಿಸಿದ್ದಾರೆ. ಈ ಕುರಿತಂತೆ ಹೇಳುವುದಾದರೆ, ಹೊಲದಲ್ಲಿ ಇಲ್ಲಿಗಲ್ಲಾಗಿ ದಾರಿ ಮಾಡಲು ಮುಂದಾಗಿ ಹೊಲದ ಮಾಲೀಕರ ಮೇಲೆ ಶರಣಪ್ಪ ಮತ್ತು ಮನೆಯವರು ದೌರ್ಜನ್ಯ ಎಸಗಿದ್ದರು. ಈ ಸಂಬಂಧ ಮುದ್ದೇಬಿಹಾಳ ಪೊಲೀಸ್ ಠಾಣೆಯಲ್ಲಿ ಕಳೆದ 4-5 ವರ್ಷಗಳ ಹಿಂದೆಯೇ ದೂರು ನೀಡಲಾಗಿತ್ತು. ಇತ್ತೀಚೆಗೆ ಕೂಡ ದೂರು ನೀಡಲಾಗಿದೆ. ಆದರೆ ಪೊಲೀಸರು ದೂರುದಾರರಿಗೆ ಸರಿಯಾಗಿ ಸ್ಪಂದಿಸಿಲ್ಲ. ಹೀಗಾಗಿ ಬಿಜಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಆನ್ಲೈನ್ ಮೂಲಕ ದೂರು ನೀಡಲಾಗಿದೆ. ಆದರೆ ಹೊಲದಲ್ಲಿ ಶರಣಪ್ಪ ಮತ್ತು ಮನೆಯವರು ಉದ್ದೇಶಪೂರ್ವಕವಾಗಿ ದಾರಿಯನ್ನು ಮಾಡಲು ಮುಂದಾಗಿದ್ದಾರೆ. ತಮ್ಮ ಮನೆಯ ಹತ್ತಿರದ ದಾರಿಯನ್ನು ಮುಚ್ಚಿಕೊಂಡು ಬೇಕಂತಲೇ ಬೇರೆಯವರ ಹೊಲದಲ್ಲಿ ಜೆಸಿಬಿ ಮೂಲಕ ದಾರಿ ಮಾಡಲು ಪ್ರಯತ್ನ ನಡೆಸಿದ್ದಾರೆ. ಈ ಸಂಬಂಧ ಪ್ರತಿಭಟಿಸಿದರೆ ಹೊಡೆದಿದ್ದಾರೆ. ಈಗಾಗಲೇ ಹೊಲದ ನೂರಾರು ವರ್ಷಗಳ ಹಿಂದಿನ ಒಡ್ಡನ್ನು ನೆಲಸಮ ಮಾಡಿದ್ದಾರೆ. ಒಡ್ಡಿನಲ್ಲಿದ್ದಂತಹ ಶ್ರೀಗಂಧದ ಗಿಡಗಳನ್ನು ಹಾಗೂ ಬೇವಿನ ಗಿಡಗಳನ್ನು ಸಹ ಜೆಸಿಬಿ ಮೂಲಕ ನೆಲಕ್ಕುರುಳಿಸಿದ್ದಾರೆ.
ಈ ಹಿಂದೆ 3-4 ವರ್ಷಗಳ ಹಿಂದೆ ಹಳ್ಳೂರಿನ ಗ್ರಾಮದ ನಾಗಪ್ಪ, ಮಲ್ಲಪ್ಪ, ಶರಣಪ್ಪ ಸೇರಿದಂತೆ ಕೆಲವರು ಉದ್ದೇಶಪೂರ್ವಕವಾಗಿ ಸಕರಪ್ಪನವರ ಹೊಲದಲ್ಲಿ ಅನಧಿಕೃತವಾಗಿ ರಸ್ತೆಯನ್ನು ಅಗಲೀಕರಣಗೊಳಿಸಿದ್ದರು. ಈ ಸಂಬಂಧ ಪಂಚಾಯಿತಿಯಿಂದ ಯಾವುದೇ ಪರವಾನಗಿಯನ್ನಾಗಲಿ ಹೊಲದ ಮಾಲೀಕರಿಂದಾಗಲಿ ಒಪ್ಪಿಗೆಯನ್ನು ಪಡೆದಿರಲಿಲ್ಲ. ಹೊಲದ ಮಾಲೀಕರು ಊರಿನಲ್ಲಿ ಇಲ್ಲದಿದ್ದಾಗ ದೌರ್ಜನ್ಯದಿಂದ ರಸ್ತೆಯನ್ನು ಅಗಲೀಕರಣಗೊಳಿಸಿದ್ದರು. ಆಗಲೂ ಸಹ ದೂರು ನೀಡಲಾಗಿತ್ತು. ದೂರಿನ ಪ್ರತಿಗಳು ಇಲ್ಲಿವೆ, ಗಮನಿಸಿ. ಇಲ್ಲಿಗಲ್ಲಾಗಿ ರಸ್ತೆ ಅಗಲೀಕರಣ ಮಾಡಿದಾಗ ನೂರಾರು ಗಿಡ ಮರಗಳನ್ನು ಜೆಸಿಬಿ ಮೂಲಕ ಮಲ್ಲಪ್ಪ, ನಾಗಪ್ಪ, ಶಿವಪ್ಪ, ಶರಣಪ್ಪ ಸೇರಿದಂತೆ ಇನ್ನು ಕೆಲವರು ಕಡಿದು ಹಾಕಿದ್ದರು. ಈ ಕುರಿತು ಸಹ ಪ್ರಕರಣ ದಾಖಲಿಸಲಾಗಿತ್ತು. ಇದೀಗ ಮತ್ತೆ ರಸ್ತೆ ವಿಚಾರದಲ್ಲಿ ಶರಣಪ್ಪ ಸ್ಥಳೀಯರಾದ ಮಲ್ಲಪ್ಪ ಸಜ್ಜನ್, ಬೋಳಿ ಶಿವಪ್ಪ ಮತ್ತು ಇತರರೊಂದಿಗೆ ಇಲ್ಲಿಗಲ್ಲಾಗಿ ಖಾಸಗಿ ಜಮೀನಿನಲ್ಲಿ ರಸ್ತೆ ಮಾಡಲು ಮುಂದಾಗಿದ್ದಾರೆ. ಹಾಗಾಗಿ ಹಿಂದಿನ ಕೇಸ್ಗಳ ದಾಖಲೆ ಸಮೇತ ನ್ಯಾಯಾಲಯದಲ್ಲಿ ದಾವೆ ಹೂಡುವುದಾಗಿ ಜಮೀನಿನ ಮಾಲೀಕರು ಮುಂದಾಗಿದ್ದಾರೆ. ಕೊಲೆ ಬೆದರಿಕೆ ಕರೆ ಮಾಡಿರುವ ಶರಣಪ್ಪ ತಮ್ಮ ಮನೆಯ ಹತ್ತಿರದಲ್ಲಿ ರಸ್ತೆಗೆ ಹೊಂದಿಕೊಂಡು ಓಡಾಡಲು ಸಾಕಷ್ಟು ಜಾಗವಿದ್ದರೂ ಸಹ ಅಲ್ಲಿ ತಮ್ಮ ಅಕ್ಕನಿಂದಲೇ ಸಣ್ಣ ಸೀಟ್ ಸೆಟ್ ತರಹದನ್ನು ಹಾಕಿಸಿಕೊಂಡು ತನ್ನ ಮನೆಯ ಹತ್ತಿರ ಓಡಾಡಲು ಜಾಗ ಇಲ್ಲ ಎಂದು ನಾಟಕ ಮಾಡುತ್ತಿರುವುದು ಖಚಿತವಾಗಿದೆ. ಇನ್ನು ಶರಣಪ್ಪ ಈಗಾಗಲೇ ತನ್ನ ಮನೆಯನ್ನು ಸಹ ಬೇರೆಯವರ ಹೊಲದ ಜಾಗದಲ್ಲಿ ಹೊಂದಿಕೊಂಡು ಕಟ್ಟಿಕೊಂಡಿದ್ದಾನೆ. ಸದ್ಯ ಹೊಲದಲ್ಲಿರುವ ಮಾಲೀಕರಿಗೆ ಕೊಲೆ ಬೆದರಿಕೆ ಹಾಕುತ್ತಿದ್ದಾನೆ. ಶರಣಪ್ಪನಿಗೆ ಸಪೋರ್ಟ್ ಆಗಿ ಮುಂದೆ ಬಂದಿರುವ ವಿರುದ್ಧವೂ ಸಹ ಉನ್ನತ ಪೊಲೀಸ್ ಅಧಿಕಾರಿಗಳಿಗೆ ದೂರು ನೀಡಲಾಗಿದೆ.
ಹಾ, ಹೇಳಿ ಸರ.
ಹಾ ಶರಣಪ್ಪ ಅವರೇ ಹೇಳ್ರಿ,
ಹಾ, ಹೇಳ್ರಿ ಸರ್. ನೀ ಎಲ್ಲಿ ಸರ?
ಎಲ್ಲಿದ್ದೀರಾ ಸರ್ ನೀವು?
ನಾ ಇದ್ರಾಗ ಹುಬ್ಳಿ ಸರ್, ಇದ್ರಾಗ ಇದ್ರಿ, ಹುಬ್ಳಿ ಇದೇನ್ರಿ.
ಹೌದಾ, ಬನ್ನಿ ಬೆಂಗಳೂರಿಗೆ.
ಬರ್ರಿ ಸರ್, ಇಲ್ಲೇ ಹೊಸಕೋಟೆ ಬರ್ತೇನ್ರಿ, ಬಸ್ ಬರತ್ತೇನ್ರಿ.
ಬೆಂಗಳೂರು ಏನು ನೈಟು 12-1 ಗಂಟೆಗೆಲ್ಲ ಫೋನ್ ಮಾಡ್ತೀರಾ?
ಯಾ ನಾವ್ರ?
ಹಾ, ನೈಟ್ 12 ಗಂಟೆಗೆಲ್ಲ ಫೋನ್ ಮಾಡಿದೀರಾ? 12-1 ಗಂಟೆಗೆಲ್ಲ ಫೋನ್ ಮಾಡಿದೀರಾ?
ಮತ್ ನೀವ್ ಯಾಕೆ ಫೋನ್ ಮಾಡೋದು? ಮತ್ತೆ ನಾಳೆ ನಮ್ಮ ಅಣ್ಣಗೆ ಫೋನ್ ಜೀವನ ಅಂತ ಹಿಂಗಂತೇಳಿ.
ಏನ ಏನ ಏನ?
ಅಲ್ಲ, ನಾವೇ ನಮ್ಮ ಅಣ್ಣ ಜೀವನ ಹಿಂಗಂತೇಳಿ ಹಿಂಗ್ ಕೇಸ್ ಮಾಡ್ತೀನಿ ಹಿಂಗ ಅಂತಂದ್ರಲ್ಲ, ಕೇಸ್ ಬಂದು ಅಲ್ಲಿ ಊರಿಗೆ ಹಂಗಲ್ಲ ಅಣ್ಣ, ಒಂದ್ ಮಾತು ನಿಂಗೆ ಹೇಳ ನಿಮ್ಗ
ಹಾ, ಯಾರು ಹೇಳಿದ್ ನೀವ್ ಹಂಗಂತ? ಅಲ್ಲಲ್ಲ, ನಾನು ಇವಾಗ ನೀವು ಕತ್ತರ್ಸ್ ಹಾಕ್ಬಿಡ್ತೀನಿ, ಕಡ್ದಾಕ್ಬಿಡ್ತೀನಿ ಅಂತ ಹೇಳ್ದವ್ರು ನೀವೇ ತಾನೇ?
ಅಣ್ಣ, ಒಂದ್ ಮಾತು ನಿಮ್ಗೆ ಹೇಳ ಸತ್ ನಮಗೂ ತಿಳಕ್ ಐತಿ ಹಿಂಗಂತಲ್ಲ ಅಣ್ಣ. ಹಾ, ನಾನೇ ನಮ್ಗೆ ಅಲ್ಲಿ ಇದು ಹೇಳ್ಕೊಡ ಇದು ಮಾಡ ಹೆಂಗಂತ ಅಣ್ಣ.
ಅಲ್ಲ, ಈಗ ನೈಟು ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳಿ.
ಅಣ್ಣ, ಒಂದ್ ಮಾತು ಯಾರು ಕರ ಅಣ್ಣ
ನೈಟು ಎಷ್ಟೊತ್ತಲ್ಲೇ ಅಷ್ಟೊತ್ತು ಫೋನ್ ಮಾಡ್ತೀರಾ?
ಅಣ್ಣ ಅವನು ಬೇರೆ ನಮ್ಮ ಅಣ್ಣ, ಅವನು ಬೇರೆದಲ್ಲ ಅಣ್ಣ.
ಕುಡ್ಕೊಂಡ್ಬಿಟ್ಟೆಲ್ಲ ಫೋನ್ ಮಾಡಿ ಧಮ್ಕಿ ಹಾಕ್ತೀರಾ ನಮ್ಗೆ?
ಅಣ್ಣ, ಒಂದ್ ಮಾತು ಹೇಳಿ ತಿಳ್ಕೊಳ್ಳಿ ಫಸ್ಟ್ ಕೇಳ್ತೀನಿ ತಿಳ್ಕೊಳ್ಳಿ. ಒಂದು ದೇಶ ಕೊಡೋಕ್ ಹೋದ್ರ ಅಣ್ಣ, ಯಾಕೆ ಫಸ್ಟಿಗೆ ಅಣ್ಣ ಅಣ್ಣ ನೀವು ಮಾಡಿ ನನಗೆ ಮಾಡಿ ನನ್ ಹೇಳ ಅಣ್ಣ.
ತಿಳ್ಕೊಳ್ಳೋದಲ್ಲ, ಒಂದ್ ಹೇಳ್ತೀನಿ ಕೇಳ್ರಿ. ನೀವ್ ಮಾಡ್ತಾ ಇರೋದೇ ಒಂದ್ ನಿಮಿಷ ಕೇಳ್ರಿ ಶರಣಪ್ಪ ಅವ್ರೆ, ಒಂದ್ ನಿಮಿಷ ಕೇಳ್ರಿ.
ನಿಮ್
ನೈಟು ಎಷ್ಟೊತ್ತಲ್ಲೇ ಅಷ್ಟೊತ್ತಲ್ಲಿ ಫೋನ್ ಮಾಡ್ಬಿಟ್ಟು ನಮ್ಗೆ ನೀವು ಧಮಕಿ ಹಾಕೋದೇನು, ರೌಡಿಸಮ್ ಮಾಡೋದೇನು ನೀವು?
ಅಣ್ಣ, ಒಂದ್ ಮಾತು ನಿಂಗೆ ಹೇಳ ನನಗ ದುಡ್ಡು ನಿಂಗೆ ಅಣ್ಣ, ದುಡ್ಡು ನಿಂಗೆ ಹಾಕ ನಿಂಗೆ ಅಣ್ಣ ಮತ್ತೆ ನಿಂಗೆ ಹೇಳಿ ಅಣ್ಣ, ದುಡ್ಡು ನಿಂಗೆ ದುಡ್ಡು ಕಡೆ ನಿಮ್ ಕಡೆ ಇರ್ಬೋದು, ಆಕ ನಿಮ್ ಕಡೆ ಇರ್ಬೋದು, ಅದು ಬೇಡ ಬೇಡ ಮತ್ತೆ ಬೆಲೆ ಕೊಡಿ ಅಷ್ಟು ಹೇಳಿ ನಿನಗ. ಆಕ ನಮ್ಮ ಕಡೆ ಆಕರೆಲ್ಲ ಆಕ ಬಂದು ಬಿಟ್ಕೊಡಲ್ಲ ನಮ್ಮದು ಅಣ್ಣ.
ಅಲ್ಲ ಅಲ್ಲ, ಒಂದ್ ನಿಮಿಷ.
ಅಯ್ಯ ಅಣ್ಣ ಸರ್, ಮತ್ತೆ ನಿಮ್ಗೆ ಹೇಳ್ರೆ PSI ಬಲಿ ಪೊಲೀಸ್ ಬಲಿ ಹಂಗತ್ತಲ್ಲ ಬಿಟ್ಟು ಈ ಕಡೆ ನಮ್ಗೆಲ್ಲ ಊರು ಇರುತ್ತೆ, ನಮ್ಮ ಕಡೆ ಮೂಲ ಈ ಕಡೆ ಹೆಂಗೈತಿ.
ಅಲ್ಲ, ಏನ್ ಅನ್ಕೊಂಡಿದೀರಾ ನೀವು? ಕಾನೂನು ಅಂದ್ರೆ ಏನ್ ಅನ್ಕೊಂಡಿದೀರಾ ನೀವು?
ಕಾನೂನಿಗೆ ಏನ್ ಮಾಡಿ ಕೇಸ್ ಬಂದು ಮತ್ತೆ ಒಂದು ಬೇಕಾ ಒಂದು ಒಂದು ವರ್ಷ ಎರಡು ಜೈಲ್, ಒಂದು 2 ವರ್ಷ ಜೈಲ್ ಮತ್ತೆ ಒಂದು ಹೊಳ್ಳಿ ಅಣ್ಣ
ಏನು ಕಾನೂನ್ಗೆ ಏನ್ ಹೇಳ್ತಾ ಇರೋದ್ ನೀವು?
ಒಂದ್ ವರ್ಷ 2 ವರ್ಷ ಜೈಲ್ ಹಾಕ್ಬೋದು ಮತ್ತೆ ಅದು.
ಹಾ, ಹೌದಾ?
ಹಾ ಅಷ್ಟೇ ಮತ್ತೆ ಅದು ಒಂದ್ ಸಲ ಒಂದ್ ಜಮೀನೊಳಗೆ ಅಲ್ಲಿ ಬಂದು ಜಾಗ ಜಮೀನೊಳಗೆ ಗೊತ್ತಾಗದು ಹೆಂಗಂತೇಳಿ, ಜಾಗ ಕೊಡ್ಬೇಕಂತ ಗೊತ್ತಾಗಲ್ಲ ಹೆಂಗಂತೇಳಿ.
ಅದೇ ಒಟ್ನಲ್ಲಿ ಜಗಳ ಮಾಡ್ಬೇಕು ಅಂತ ಡಿಸೈಡ್ ಆಗಿದ್ದೀರಾ?
ಮತ್ತೆ ಪಿಕ್ಚರ್ ಮತ್ತೆ ಯಾರ ಬಲಕ ಹಂಗಂತ ಪಿಕ್ಚರ್ ಊರಾಗಲ್ಲಿ ಊರಾಗ ಕಡೆ ಮನೆ ಕಟ್ಟಿ ಹೇಳ
ಅಲ್ಲ ಅಲ್ಲ, ಇವಾಗ ನಿಮ್ ಉದ್ದೇಶ ಹಾಗಾದ್ರೆ ಜಗಳ ಮಾಡ್ಬೇಕು ಅನ್ನೋದೇ ಉದ್ದೇಶ.
ಅಣ್ಣ. ಜಗಳ ಅಂತಲ್ಲ ಒಂದ್ ಮಾತು ಹೇಳ ನನಗೆ ಅಣ್ಣ.
ನೋಡ್ರಿ, ನಾವು ನೋಡಿ ಒಂದ್ ನಿಮಿಷ ಕೇಳಿ, ನಾವ್ ಕೇಳಿ ಕೇಳಿ ಒಂದ್ ನಿಮಿಷ.
ಅಣ್ಣ ಅಣ್ಣ ಒಂದ್ ಮಾತು ತಿಳ್ಕೋಣ ಅಣ್ಣ.
ನಾವು ಮಾಧ್ಯಮದವರು, ಅರ್ಥ ಆಯ್ತಾ?
ಹಾ ಹೇಳಣ್ಣ. ಅಣ್ಣ ಅಣ್ಣ ಒಂದ್ ಮಾತು ನಿಂಗೆ ಹೇಳಣ್ಣ.
ಒಂದ್ ನಿಮಿಷ ಕೇಳಿ. ಈಗ ನಮ್ಮ ಅಡ್ವೊಕೇಟ್ ನಿಮ್ಗೆ ಏನ್ ಕೇಳಿದ್ರು? ಅಡ್ರೆಸ್ ಕೊಡ್ರಿ ಅಂತ ಕೇಳಿದ್ರು ಅಷ್ಟೇ. ನೀವು ಮಾತಾಡ್ಬೇಕೆ ಹೊರತು ಅವ್ರಿಗೆ ಕತ್ತರ್ಸಾಕ್ಬಿಡ್ತೀನಿ, ಅದ್ ಮಾಡ್ಬಿಡ್ತೀನಿ, ಇದ್ ಮಾಡ್ಬಿಡ್ತೀನಿ, ಯಾಕೆ ಈ ತರ ಎಲ್ಲ ಮಾತಾಡ್ತೀರಾ ನೀವು?
ಹಾ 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 ಹಾ
ಒಳ್ಳೆ ರೀತಿಯಲ್ಲಿ ಬದುಕ್ರಿ, ಯಾಕ್ರಿ ಈ ತರ ಎಲ್ಲ ಮಾಡ್ತೀರಾ?
ನೀ ಯಾರು ಮಾತಾಡಿದಣ್ಣ?
ನಾನ್ ಮಂಜು ಅಂತ. ಓಕೆ.
ಅಣ್ಣ ನೀನ್ ತೊಳೆಕತ್ತಿ, ನೀನ್ ಸಾಲ ಕಲ್ತಿ ಎಲ್ಲ ಎಷ್ಟು ನಿನ್ ನೌಕರಿ ಮಾಡಬಾರ್ದು ಹಂಗಂತ ಅಣ್ಣ. ಒಂದ್ ಮಾತು ತಿಳ್ಕೊ, ನಮಗೂ ಸ್ವಲ್ಪ ಹೆಂಗೆ ನೌಕರಿ ಪೇಮೆಂಟ್ ಇರ್ಬೋದಣ್ಣ, ಒಂದ್ ಲಕ್ಷ 2 ಲಕ್ಷ ಪೇಮೆಂಟ್ ಇರ್ಬೋದು ಹಂಗಂದ್ರಲ್ಲ ಅಣ್ಣ. ಒಂದ್ ಮಾತು ಹೇಳ್ ತಿಳ್ಕೊ ಅಣ್ಣ, ಯಾವ್ದು ಕೇಳೋಣ.
ಹೇಳಿ ಹೇಳಿ.
ನಮ್ಗೆ ಜನ ನಮ್ಗೂ ಇದು ಐತೆ ಅಣ್ಣ ಹಿಂಗಂತೇಳಿ, ನಮ್ಗೆಲ್ಲ ಊರು ಹಿಂಗ ಐತಿ ಹೆಂಗೆ ಬೇಡ ಅಂತೇಳಿ ಸಿದ್ದರಾಮಯ್ಯ ಐತಿ ಎಲ್ಲ ಹುಟ್ಟಿದ್ರೆ ನಮ್ಗೆಲ್ಲ ನಮ್ದು ಏನ್ ದೊಡ್ಡ ದೊಡ್ಡ ಇದಲ್ಲ ಅಣ್ಣ.
ಅಲ್ಲಲ್ಲ, ನಿಮ್ಗೆ ಸಿದ್ದರಾಮಯ್ಯ ಇರ್ಲಿ, ಒಂದ್ ನಿಮಿಷ.
ಎಲ್ಲ ಒಂದ್ ಮಾತು ತಿಳ್ಕೊಣ, ಏನಿಲ್ಲ.
ಅಲ್ಲಲ್ಲ, ನಮ್ಗೆ ಒಂದ್ ನಿಮಿಷ ಕೇಳಿ, ನಿಮ್ಗೆ ಅಧಿಕಾರದ ಇದೈತೆ ಅಂತ ಹೇಳ್ಬಿಟ್ಟು ಹೆಂಗಂದ್ರೆ ಹಂಗೆ ನಡ್ಕೊಳ್ಳೋದಾ?
ಹಾ ಹೇಳಣ್ಣ.
ಅಯ್ಯೋ, ಇವ್ರ ಹತ್ರ ಮಾತಾಡ್ಬೇಕು ಹೊರತು ಅವ್ರ ತಾಯಿ ಹತ್ರಕ್ಕೆ ಹೋಗಿ ಯಾಕೆ ನೀವು ಗಲಾಟೆ ಮಾಡ್ತಾ ಇದ್ದೀರಾ? ಯಾಕೆ ಅವ್ರಿಗೆಲ್ಲ ಧಮಕಿ ಹಾಕ್ಬಿಟ್ಟು JCB ಎಲ್ಲ ತಗೊಂಡೋಗಿ ಯಾಕೆ ಅವ್ರ ಮನೆ ಹತ್ರ ಗಲಾಟೆ ಮಾಡ್ತಾ ಇದ್ದೀರಾ ಹಾಗಾದ್ರೆ ನೀವು?
ಏ ಅಣ್ಣ ಗಾಡಿ ಅಲ್ಲಿ ಮಾಡಿ ಏ ಅಣ್ಣ ಗಾಡಿ ಅಲ್ಲಿ ಮಡಿಲ್ಲ ಅಣ್ಣ, ಗಾಡಿ ಅಲ್ಲಿ ಮಡಿಲ್ಲ ಅಣ್ಣ. ಒಂದ್ ಮಾತು ತಿಳ್ಕೊಳ್ತೆ ಅಣ್ಣ.
ಅಲ್ಲ, ಮಾಡಿರೋದಕ್ಕೆ ಅಲ್ವಾ ಪೊಲೀಸ್ ಅವ್ರು ನಿಮ್ಗೆ ನಿಮ್ ಮೇಲೆ ಆಲ್ರೆಡಿ ಕರೆದು ಬಿಟ್ಟು ಎಲ್ಲ ಮಾತಾಡಿದಾರಲ್ಲ ನಿಮ್ಮನ್ನ.
ಯಾರಣ್ಣ? ಅಲ್ಲಿ ಕೇಸ್ ಆಗೈತೆ ಅಣ್ಣ, ಅಲ್ಲಿ ಕೇಸ್ ಆಗೈತಲ್ಲ,
ಹಾ, ಅದೇ.
ಅಲ್ಲಿ ಕೇಸ್ ಆಗೈತಲ್ಲ, ಬಂದು ಪೊಲೀಸ್ ಬಂದು ಚೆಕ್ ಮಾಡಿ ಹೋಗಿದಲ್ಲ, ರಸ್ತೆ ಬಂದು ಕೊಡಬೇಕಂತ ಹೇಳಿಲ್ಲ ರಸ್ತೆ ಅಣ್ಣ. ಒಂದ್ ಮಾತು ಹೇಳಣ್ಣ, ರಸ್ತೆ ಕೊಡಬೇಕಂತ ಫಿಕ್ಸ್ ಐತೆ ಅಣ್ಣ ಅದು.
ಅಲ್ಲಲ್ಲ, ರಸ್ತೆ ಯಾಕೆ ಕೊಡ್ಬೇಕ್ರಿ? ಈಗ ನಾನ್ ಏನ್ ಹೇಳ್ತೀನಿ ಗೊತ್ತಾ, ಒಂದ್ ನಿಮಿಷ ಕೇಳಿ.
ಅಣ್ಣ ಒಂದ್ ಮಾತು ಅಣ್ಣ, ಒಂದ್ ಮಾತು ಊರಾಕಲ್ಲಿ
ಈಗ ಆಯ್ತು, ನೀವು ನೈಟ್ ಅಷ್ಟೊತ್ನಲ್ಲೆಲ್ಲ ಯಾಕೆ ಫೋನ್ ಮಾಡ್ತೀರಾ ನಮ್ಗೆ?
ಹಾಂ ಹೇಳಣ್ಣ.
ಏನ್ ಒಂದ್ ಗಂಟೆಯಲ್ಲಿ ಮಾತಾಡೋದೇನಿದೆ? ಬೆಳಿಗ್ಗೆ ಹೊತ್ ಮಾಡಿದ್ರೆ ಎತ್ತಲ್ಲ ಅಂತೀವಾ?
ಹೌದ್ರಾ
ಹಾ, ಬೆಳಿಗ್ಗೆ ಹೊತ್ ಮಾಡಿದ್ರೆ ಎತ್ತಲ್ಲ ಅಂತೀವಾ? ಯಾಕೆ ಅಷ್ಟೊತ್ನಲ್ಲೆಲ್ಲ ಫೋನ್ ಮಾಡಿ ನೀವು ನಮ್ಗ್ ಮಾತಾಡ್ತೀರಾ? ಆಯ್ತು ಬಿಡಿ, ನಾವು ಕಾನೂನ್ ಮುಖಾಂತರ ಏನ್ ಮಾಡ್ಬೇಕು ಅದ್ ಮಾಡ್ತೀವಿ ಬಿಡಿ.
ಅಣ್ಣ? ಮಾಡ್ರಿ ಮಾಡ್ರಿ, ಹಂಗೇನಿಲ್ಲ. ನೀ ಏನ್ ಮಾಡ್ಬೋದು, ಹಂಗೇನಿಲ್ಲ, ಮಾಡ್ಬೋದು. ಈ PSI ಬಲಿ ಪೊಲೀಸ್ ಬಲಿ ಹಂಗತ್ತಲ್ಲ ಬಿಟ್ಟು ಈ ಕಡೆ ನಮ್ಗೆಲ್ಲ ಊರು ಇರುತ್ತೆ, ನಮ್ಮ ಕಡೆ ಮೂಲ ಈ ಕಡೆ ಹೆಂಗೈತಿ.
ಅಲ್ಲ, ಏನ್ ಅನ್ಕೊಂಡಿದೀರಾ ನೀವು? ಕಾನೂನು ಅಂದ್ರೆ ಏನ್ ಅನ್ಕೊಂಡಿದೀರಾ ನೀವು?
ಕಾನೂನಿಗೆ ಏನ್ ಮಾಡಿ ಕೇಸ್ ಬಂದು ಮತ್ತೆ ಒಂದು ಬೇಕಾ ಒಂದು ಒಂದು ವರ್ಷ ಎರಡು ಜೈಲ್, ಒಂದು 2 ವರ್ಷ ಜೈಲ್ ಮತ್ತೆ ಒಂದು ಹೊಳ್ಳಿ ಅಣ್ಣ.
ಏನು ಕಾನೂನ್ಗೆ ಏನ್ ಹೇಳ್ತಾ ಇರೋದ್ ನೀವು?
ಒಂದ್ ವರ್ಷ 2 ವರ್ಷ ಜೈಲ್ ಹಾಕ್ಬೋದು, ಮತ್ತೆ ಏನದು? ಸಿದ್ದರಾಮಯ್ಯ ಎಲ್ಲ ಹುಟ್ಟಿದ್ರೆ ನಮ್ಮೆಲ್ಲ ನಮ್ ಏನ್ ದೊಡ್ಡ ದೊಡ್ಡ ಇದಲ್ಲ.
ಅಲ್ಲ, ನಿಮ್ಗೆ ಸಿದ್ದರಾಮಯ್ಯ ಇರ್ಲಿ, ಒಂದ್ ನಿಮಿಷ, ಅಲ್ಲಲ್ಲ, ನಿಮ್ಗೆ ಒಂದ್ ನಿಮಿಷ ಕೇಳಿ, ನಿಮ್ಗೆ ಅಧಿಕಾರದ ಇದೈತೆ ಅಂತ ಹೇಳ್ಬಿಟ್ಟು ಹೆಂಗಂದ್ರೆ ಹಂಗೆ ನಡ್ಕೊಳ್ಳೋದಾ?
ಅಣ್ಣ, ಎಲ್ಲ ಒಂದ್ ಮಾತು ತಿಳ್ಕೊಣ, ಏನಿಲ್ಲ. ಹಾ, ಹೇಳಣ್ಣ.